ನಮ್ಮ ಪೂರ್ವಜರು ಸಮಯವನ್ನು ಹೇಗೆ ಅಳೆಯುತ್ತಿದ್ದರು ಎಂಬ ಅದ್ಭುತ ಪ್ರಯಾಣಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ. ಮರಳು, ನೀರು ಇವುಗಳನ್ನು ಬಳಸಿಕೊಂಡು ಸಮಯದ ರಹಸ್ಯ ಬಿಚ್ಚಿಟ್ಟ ವಿಜ್ಞಾನಿಗಳ ಜಗತ್ತಿಗೆ ಸ್ವಾಗತ. ವಿಡಿಯೋವನ್ನು ಕೊನೆವರೆಗೂ ನೋಡಿ.
ಅದು ಮರಳು ಗಡಿಯಾರದ ಸಮಯದಿಂದ ಅವಾಗ ಅವರಿಗೆ ನಿಮಿಷದ್ದು, ಸೆಕೆಂಡ್ದು ಮತ್ತೆ ಗಂಟೆದ್ದು ಲೆಕ್ಕ ಇರ್ಲಿಲ್ಲ, ಗೊತ್ತಿರ್ಲಿಲ್ಲ ಅವ್ರಿಗೆ.
ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹಳೆಯ ಜ್ಞಾನಗಳ ಹೊಸ ಕಥೆಗಳಿಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿ.
ಆದ್ರೂ ಕೂಡ ಆ ಸಮಯದಾಗ ಅವ್ರು ಏನ್ ಮಾಡ್ತಿದ್ರು, ನಿಖರವಾದ ಸಮಯವನ್ನು ಅವರು ಅಳತೆ ಮಾಡ್ತಿದ್ರು. ಯಾವ್ದ್ರ ಸಹಾಯದಿಂದ? ಈ ಮರಳು ಮರಳು ಗಡಿಯಾರದ ಸಹಾಯದಿಂದ ಮಾಡ್ತಾ ಇದ್ರು. ಓಕೆ, ಅದೇ ರೀತಿಯಾಗಿ ನಿಮ್ಗೆ ಇನ್ನೊಂದು ಗಡಿಯಾರನ ಅವ್ರು ಬಳಕೆ ಮಾಡ್ತಿದ್ರು. ಅದು ಯಾವ್ದಂದ್ರೆ ಜಲ ಗಡಿಯಾರ. ಈ ಜಲ ಗಡಿಯಾರ ಮಾಡ್ಬೇಕಾದ್ರೆ ಏನ್ ಮಾಡ್ತಿದ್ರು ಅವ್ರು, ಅವಾಗ ಮೊದಲು ಒಂದು ದೊಡ್ಡ ಪಾತ್ರೆನ ತಗೊಂತಿದ್ರು. ಆ ಪಾತ್ರೆ ಒಳಗಡೆ ನೀರಿಟ್ಟು ಆಮೇಲೆ ಅದು ಆ ಪಾತ್ರೆ ಒಳಗಡೆ ಏನ್ ಮಾಡ್ತಿದ್ರು ಅಂದ್ರೆ ಇಂಥದ್ದು ಇನ್ನೊಂದು ಸಣ್ಣ ಪಾತ್ರೆನ ತಗೊಂಡು ಆ ಪಾತ್ರೆ ಕೆಳಗಡೆ ಒಂದ್ ಏನ್ ಮಾಡ್ತಿದ್ರು, ಸಣ್ಣ ರಂಧ್ರವನ್ನ ಮಾಡ್ತಿದ್ರು. ಸಣ್ಣ ರಂಧ್ರ ಮಾಡಿ ಅದನ್ನ ಹಿಂಗ್ ಬಿಟ್ಟಾಗ ಆ ಪಾತ್ರೆ ಒಜ್ಜಿರ್ತಿತ್ತಲ್ಲ, ಆ ಒಜ್ಜಿದಾಗ ಏನಾಗ್ತದ, ನೀರ್ ತುಂಬ್ಕ್ಯಾಂತ ಹೋಗ್ತಿದ್ವು. ನೀರ್ ತುಂಬ್ಕ್ಯಾಂತ ಹೋದಾಗ ಅದು ಯಾವಾಗ ಕಂಪ್ಲೀಟ್ ನೀರ್ ತುಂಬಿ ತಳಭಾಗಕ್ಕೆ ಹೋಗ್ತದಲ್ಲ, ಅವಾಗ ಒಂದ್ ಸಮಯ ಆಗ್ತದ ಅಂತ ಅವ್ರು ಅನ್ಕೊಂಡಿದ್ರು. ಸಮಯ ಆಗ್ತದಂತ ಅದಕ್ಕೊಂದ್ ನಿಗದಿತ ಸಮಯ ಮಾಡ್ತಿದ್ರು. ಬಟ್ ಈ ಪಾತ್ರೆ ತುಂಬಾಕ ಎಷ್ಟು ಸಮಯ ತಗೊಂತದಂತ ಅವ್ರು ಏನ್ ಮಾಡ್ತಿದ್ರು, ಒಂದು ಅಳತೆನ ಮಾಡ್ಕೊಂಡಿರ್ತಿದ್ರು. ಇದಕ್ಕೂ ಕೂಡ ಮತ್ತೆ ಐದ್ ನಿಮಿಷದ ಗಡಿಯಾರ, ಹತ್ತು ನಿಮಿಷದ ಗಡಿಯಾರ ಅಂತ ಹಿಂಗೆ ಮಾಡ್ತಿದ್ರು. ಇದಾಗ ನೀರ್ ಯಾವಾಗ ತುಂಬ್ಕ್ಯಾಂತ ಹೋಗ್ತಾವ, ಅದು ಕಂಪ್ಲೀಟ್ ಆಗಿ ಯಾವಾಗ ಅಷ್ಟ್ ನಿಮಿಷ, ಐದ್ ನಿಮಿಷ ಆಯ್ತು, ಇದು ಕಂಪ್ಲೀಟ್ ತುಂಬಿತಂದ್ರೆ ಐದ್ ನಿಮಿಷ ಆಯ್ತಿದ್ದು, ಐದ್ ನಿಮಿಷದ ಗಡಿಯಾರ. ಅದನ್ನ ಮತ್ತೆ ಏನ್ ಮಾಡ್ತಿದ್ರು, ತೆಗಿತಿದ್ರು, ಮತ್ತೆ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ತಿದ್ರು. ಇವಾಗ ನಾವ್ ನಂಗೆ ಮಾಡೋಣ, ಈಗ ಸದ್ಯಕ್ಕೆ ನಾವೇನ್ ಮಾಡಿವಿ ಅಂದ್ರೆ, ಈಗ ನಾವ್ ಇದು ಇದು ಒಂದು ಪಾತ್ರೆ, ಇದು ಒಂದು ಕಂಟೈನರ್ ಅದ. ಇದಕ್ಕೆ ಏನ್ ಮಾಡಿದ್ವಿ ಅಂದ್ರೆ ನಾವು ಸಣ್ಣ ಒಂದು ರಂಧ್ರ ಮಾಡಿ ಈ ಪ್ಲಾಸ್ಟಿಕ್ ಗೆ ಒಂದು ರಂಧ್ರ ಮಾಡಿದ ಏನ್ ಮಾಡಿದ್ವಿ ಅಂದ್ರೆ ಸ್ವಲ್ಪ ಭಾರ ಆಗಕ್ಕೋಸ್ಕರ ಅದ್ರೊಳಗಡೆ ಏನ್ ಹಾಕಿನಿ, ಕಾಯಿನ್ ಹಾಕಿದೀನಿ. ಕಾಯಿನ್ ಹಾಕಿದ್ರೊಳಗೆ ಬಿಡೋಣ, ನೋಡಮ್ಮ ಇವಾಗ ಏನಾಗ್ತದಂತ, ಚೇಂಜಸ್ ಯಾವ ಯಾವ ತರ ಆಗ್ತದ. ಓಕೆ, ನೀರ್ ತುಂಬಾಕತ್ತದಲ್ಲ, ಯಾವ ತರ ಇಲ್ಲಿ ನೋಡ್ರಿ, ಆ ಈ ಈ ತಳಭಾಗದಲ್ಲಿರುವ ಪಾತ್ರೆ, ದೊಡ್ಡ ಪಾತ್ರೆ ಇರುವಂತ ನೀರು ಸಣ್ಣ ಪಾತ್ರೆ ಒಳಗಡೆ ಏನಾಗ್ತದ, ನೀರು ಬರ್ತಾನೆ ಇದಾವ ನೋಡ್ರಿ.
ಹ್ಞೂನ್ರಿ. ಹ್ಞೂನ್ರಿ.
ಇದೇ ತರ ಸಮಯ ಎಷ್ಟ್ ಆಕತೈತಿ. ಇವಾಗ ಸ್ವಲ್ಪ ಒಂದ್ ಗೆರೆ ಅಷ್ಟು ಬಂದು ನೀರು, ಆಮೇಲೆ ಮತ್ತೆ ಅದೇ ತರನೇ ಈಗ ಎರಡನೇ ಗೆರೆಗ್ ಬಂದು, ಮತ್ತೆ ಹಂಗೆ ಸ್ವಲ್ಪ ಹೊತ್ತಾದ್ಮ್ಯಾಗ ಮೂರನೇ ಗೆರೆಗ್ ಬರ್ತದ.
ಹ್ಞೂನ್ರಿ. ಹ್ಮ್.
ನೋಡ್ರಿ ಇವಾಗ, ನೋಡ್ರಿ ಇವಾಗ ಮುಳುಗಕತ್ತದ.
ಹ್ಞೂನ್ರಿ.
ಓಕೆ, ನೀರು ಫುಲ್ ತುಂಬಾಕತ್ತಿದೆ ನೋಡ್ರಿ. ಇಲ್ಲಿ ಇನ್ನ ಸ್ವಲ್ಪ ಉಳ್ದೈತಿ, ಇನ್ನ ಸ್ವಲ್ಪ ಉಳ್ದದ, ಅದು ಸಂಪೂರ್ಣವಾಗಿ ತುಂಬ್ಬೇಕು.
ಹ್ಞೂನ್ರಿ. ಹ್ಞೂನ್ರಿ. ತುಂಬಿ.